Hi, shalom. ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಭವಿಷ್ಯತ್ತು ಏನಾಗಿರಬಹುದು, ನಿನ್ನ ಭವಿಷ್ಯತ್ತು ಹೇಗಿರಬಹುದು, ನಿನ್ನ ಭವಿಷ್ಯತ್ತು ಏನಾಗ್ಲಿಕ್ಕಿದೆ ಅನ್ನುವಂಥ ಒಂದು ದೊಡ್ಡ ಗೊಂದಲ ಗಲಿಬಿಲಿ ಒಳಗೆ ನೀನಿದ್ದೀಯೋ? ಪ್ರಿಯ ದೇವ ಮಗುವೆ, ನೀನು ಮಾತ್ರವಲ್ಲ, ಇಂದು ಲೋಕವಿಡೀ ಎಲ್ಲ ಜನರು ತಮ್ಮ ಭವಿಷ್ಯತ್ತಿನ ಕುರಿತಾಗಿ ತಾವು ಬಹಳಷ್ಟು ಕಳವಳವುಳ್ಳವರಾಗಿ, ಬಹಳಷ್ಟು ಕಂಗಾಲಾಗಿ ಅವರು ಅದರ ಕುರಿತಾದಂಥ ದೊಡ್ಡ ಆಸಕ್ತಿಯನ್ನು ವಹಿಸಿ ಕಂಡ ಕಂಡವರ ಬಳಿಯಲ್ಲಿ ತಮ್ಮ ಭವಿಷ್ಯತ್ತನ್ನು ತೋರಿಸಿಕೊಳ್ಳಿಕ್ಕೆ, ತಮಗೇನಾಗ್ಲಿಕ್ಕಿದೆ, ಒಳ್ಳೇದಾಗ್ತಾ ಇದೆಯೋ ಕೆಟ್ಟದಾಗ್ತಾ ಇದೆಯೋ, ಮುಂದಿನ ಭವಿಷ್ಯ ಹೇಗಿರ್ತದೆ, ಮುಂದಿನ ದಿನಗಳು ಹೇಗಿರ್ತವೆ, ಮುಂದಿನ ಜೀವಿತ ಹೇಗಿರ್ತದೆ ಅಂತೇಳಿ, ಅಂದ್ರೆ ಲೋಕದ ಎಲ್ಲಾ ಜನರು ಅದರ ಕುರಿತು ಬಹಳಷ್ಟು ಆಸಕ್ತಿಯನ್ನ ವಹಿಸ್ತಾರೆ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಭವಿಷ್ಯತ್ತಿನ ಕುರಿತು ನೀನು ತಿಳಿದುಕೊಳ್ಬೇಕೆಂಬುದಾಗಿ ಬಯಸ್ತಾ ಇದೀಯಾ? ನಿನ್ನ ಜೀವಿತ ಹೇಗಿರಬಹುದು, ನಿನ್ನ ಜೀವಿತ ಹೇಗಿರ್ಲಿಕ್ಕಿದೆ ಅನ್ನುವಂಥ ಆ ಶ್ರೇಷ್ಠವಾದ ಜೀವಿತದ ಕುರಿತಾಗಿ ಬಹಳಷ್ಟು ಪ್ರಶ್ನೆ, ಗೊಂದಲ, ಗಲಿಬಿಲಿಯಲ್ಲಿ ನೀನು ತುಂಬಿದ್ದೀಯಾ. ಪ್ರಿಯ ದೇವ ಮಗುವೆ, ನಿನಗೆ ಗೊತ್ತಾ, ನಿನ್ನ ತಂದೆ ತಾಯಿಗಳು ಇಟ್ಟಂತ ನಿನ್ನ ಜೀವಿತವನ್ನು ನೀನು ನೋಡಿದ್ದಿ, ನೀನು ರೂಪಿಸಿಕೊಂಡಂತ ಜೀವಿತವೂ ನೀನು ನೋಡಿದ್ದಿ. ಆದ್ರೆ ದೇವರು ನಿನಗೆ ಎಂಥ ಭವಿಷ್ಯತ್ತನ್ನ, ಎಂಥ ಜೀವಿತ ಇಟ್ಟಿದ್ದಾನೆ ಗೊತ್ತಾ? ಬನ್ನಿ, ಇಂದು ಇದೇ ವಿಷಯವನ್ನ ವಾಕ್ಯದ ನೆರಳಲ್ಲಿ ನಾವು ತಿಳಿದುಕೊಳ್ಳುವವರಾಗಿದ್ದೇವೆ. ಬನ್ನಿ, ನಮ್ಮ ಬೈಬಲನ್ನ ನೂರ ಮೂವತ್ತೊಂಬತ್ತನೇ ಕೀರ್ತನೆಗೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವವನಾಗಿದ್ದೇನೆ. ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿಮೂರನೇ ವಚನದಿಂದ ಹಿಡಿದು ಹದಿನೆಂಟನೇ ವಚನ ತನಕ ಇಂದು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿದ್ದೇವೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನ ನೀನು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಈ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿಮೂರನೇ ವಚನದಿಂದ ಹದಿನೆಂಟನೇ ವಚನ ತನಕ ಒಬ್ಬ ಮನುಷ್ಯನ ನಿಜವಾದಂಥ ಅಸ್ತಿತ್ವ, ಒಬ್ಬ ಮನುಷ್ಯನ ನಿಜವಾದ ರೂಪುಗೊಳ್ಳುವಿಕೆ, ಒಬ್ಬ ಮನುಷ್ಯನು ಎಲ್ಲಿಂದ ಹೇಗೆ ತಾಯಿ ಗರ್ಭಕ್ಕೆ ಬಂದು ತಾಯಿ ಗರ್ಭದಿಂದ ಲೋಕದಲ್ಲಿ ಹುಟ್ಟುತ್ತಾನೆ ಎಂಬುದಾಗಿ ಹೇಳುವಂತ ವಾಕ್ಯ ಭಾಗ ಇದಾಗಿದೆ. ಕೀರ್ತನೆಗಾರನು ಪ್ರತಿ ಮಾನವನ ಕುರಿತಾಗಿ ತಾನು ತನ್ನನ್ನು ಮುಂದೆ ಇಟ್ಕೊಂಡು, ಪ್ರತಿನಿಧಿಯಾಗಿಟ್ಟುಕೊಂಡು, ಒಬ್ಬ ಮಾನವನು ಎಲ್ಲಿ ರೂಪಿಸಲ್ಪಡ್ತಾನೆ, ಒಬ್ಬ ಮಾನವನು ಹೇಗೆ ರಚಿಸಲ್ಪಡ್ತಾನೆ, ಒಬ್ಬ ಮಾನವನು ತಾಯಿ ಗರ್ಭದಲ್ಲಿ ಹೇಗೆ ಇಡಲ್ಪಡ್ತಾನೆ, ಒಬ್ಬ ಮಾನವನು ಹೇಗೆ ಹುಟ್ಟುತ್ತಾನೆ ಅನ್ನುವಂಥ ವಿಷಯವನ್ನ ಇಲ್ಲಿ ಮಾತಾಡಲ್ಪಟ್ಟದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನೂರ ಮೂವತ್ತ ಒಂಬತ್ತನೇ ಕೀರ್ತನೆ ಹದಿನಾರನೇ ವಚನದಲ್ಲಿ ಹೀಗೆ ಹೇಳ್ತದೆ, ಅದು ಇನ್ನೂ ಪೂರ್ಣವಾಗದಿರುವಾಗ ನನ್ನ ಅಸ್ತಿತ್ವವನ್ನ ನಿನ್ನ ಕಣ್ಣುಗಳು ನೋಡಿದವು ಅಂತೇಳಿ ಈ ವಾಕ್ಯ ಭಾಗ ಮಾತಾಡ್ತದೆ. ಏನು ಪೂರ್ಣವಾಗದೇ ಇದ್ದಾಗ ಅಂದ್ರೆ, ನನ್ನ ಅಂಗಾಂಗಗಳು ಅಂದ್ರೆ ಪ್ರತಿ ಮಾನವನ ಅಂಗಾಂಗಗಳು ಸೃಷ್ಟಿ ಆಗುವುದಕ್ಕಿಂತ ಮೊದಲೇ ಆ ಮಾನವನ ಅಸ್ತಿತ್ವ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವರ ಅಸ್ತಿತ್ವವನ್ನ ದೇವರೇನ್ ಮಾಡಿದ್ರಂತೆ, ನೋಡಿದ್ರಂತೆ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರತಿ ಮಾನವನ ಅಸ್ತಿತ್ವವನ್ನ ದೇವರು ನೋಡಿದಂತೆ. ಯಾವಾಗ? ಹುಟ್ಟಿದ ಮೇಲಲ್ಲ, ಹುಟ್ಟೋದಕ್ಕಿಂತ ಮೊದಲು. ಅಂದ್ರೆ ನಾವು ತಾಯಿ ಗರ್ಭದಲ್ಲಿ ರೂಪಿಸಲ್ಪಡ್ತೇವೆ. ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ಇದ್ದಾದ ಮೇಲೆ ನಾವು ಹುಟ್ಟುತ್ತೇವೆ. ಹುಟ್ಟಿದ ಮೇಲೆ ನಾವೇನ್ ಮಾಡ್ತೇವೆ ಅಂದ್ರೆ, ನಾನು ಹುಟ್ಟಿದಾಗ ನನ್ನ ತಂದೆ ಜ್ಯೋತಿಷಿಗಳ ಬಳಿ ಕರ್ಕೊಂಡು ಹೋಗಿ ನನ್ನ ಜೀವಿತವನ್ನ ತೋರಿಸಿ ನನ್ಗೆ ಯಾವ ಹೆಸರಿಡಬೇಕು, ಏನ್ ಮಾಡ್ಬೇಕು ಅಂತೇಳಿ ಎಲ್ಲವನ್ನ ತೋರಿಸ್ಕೊಂಡು ಬಂದಿದ್ರು. ಅದೇ ರೀತಿಯಲ್ಲಿ ಹೆಚ್ಚಿನ ಭಾಗ ಜನರು ಹಾಗೆ ಮಾಡ್ತಾರೆ. ಆದ್ರೆ ಪ್ರತಿ ಮಾನವನ ಕುರಿತಾಗಿ ದೇವರು ಎಂದು ಅವನ ಜೀವಿತವನ್ನ, ಅವನ ಅಸ್ತಿತ್ವವನ್ನ ನೋಡಿದ್ರಪ್ಪ ಅಂದ್ರೆ, ಇನ್ನೂ ಮಾನವನು ತಾಯಿ ಗರ್ಭದಲ್ಲಿ ಇಲ್ಲದೆ ಇದ್ದಾಗ, ಇನ್ನೂ ಮಾನವನು ಅಂಗಗಳಾಗಿ ರೂಪಿಸಲ್ಪಡದೇ ಇದ್ದಾಗ, ಅವನು ಇನ್ನೂ ಏನು ಇಲ್ಲದೆ ಇದ್ದಾಗ, ಒಬ್ಬ ಮಾನವನ ಕುರಿತಾಗಿ, ಒಬ್ಬ ಮಾನವನ ಅಸ್ತಿತ್ವದ ಕುರಿತಾಗಿ ದೇವರು ನೋಡಿದ್ರಂತೆ. ಅಸ್ತಿತ್ವ ಅಂದ್ರೇನು? ಇರುವಿಕೆ. ಅಂದ್ರೆ ಮಾನವನು ಹೀಗೆ ಇರಬೇಕು, ಮಾನವನ ಜೀವಿತ ಹೀಗಿರ್ಬೇಕಂತೇಳಿ, ಇಂಥ ಜೀವಿತವನ್ನ ಮಾನವನು ಜೀವಿಸ್ಬೇಕಂತೇಳಿ ದೇವರೇನ್ ಮಾಡಿದ್ರಂತೆ, ಮೊದಲೇ ನೋಡಿದ್ರಂತೆ. ಮೊದಲು ಆತನು ನಮ್ಮ ಕುರಿತು ನೋಡಿ, ಆಮೇಲೆ ನಮ್ಮ ಅಂಗಾಂಗಗಳನ್ನ ಸೃಷ್ಟಿಸಿ, ಆಮೇಲೆ ತಾಯಿ ಗರ್ಭದಲ್ಲಿ ನಮ್ಮನ್ನು ಮುಚ್ಚಿ, ಆಮೇಲೆ ಅದ್ಭುತವಾಗಿಯೂ ಭಯಭರಿತವಾಗಿಯೂ ಇರುವಂತೆ ನಾವು ಹೊರಬರುವ ರೀತಿಯಲ್ಲಿ ದೇವರು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಪ್ರಿಯ ದೇವ ಮಗುವೇ, ನೀವು ಆಲೋಚನೆ ಮಾಡಿಕೊಳ್ಳ್ರಿ, ಇನ್ನೂ ನಾವು ಹುಟ್ಟದೇ ಇದ್ದಾಗ, ಇನ್ನೂ ನಮ್ಮ ಅಂಗಗಳು ಮಾಡದೇ ಇದ್ದಾಗ ದೇವರು ನಮ್ಮ ಜೀವಿತವನ್ನ ನೋಡಿದ್ನಂತೆ. ದೇವರು ನಮ್ಮ ಜೀವಿತವನ್ನ ನೋಡಿದ್ನಂತೆ. ನಾವು ಹೆಣ್ಣಾಗಿರ್ಬೇಕಾ, ಗಂಡಾಗಿರ್ಬೇಕಾ, ನಮ್ಮ ಜೀವಿತ ಹೇಗಿರ್ಬೇಕಂತೇಳಿ ದೇವರೇನ್ ಮಾಡಿದ್ರಂತೆ, ನಮ್ಮ ಅಸ್ತಿತ್ವವನ್ನ, ನಮ್ಮ ಇರುವಿಕೆಯನ್ನ ನೋಡಿದ್ನಂತೆ. ಹಾಗಾದ್ರೆ ನಿನ್ನ ಮತ್ತು ನನ್ನ ಭವಿಷ್ಯ ಇಂದು ರೂಪಿಸಲ್ಪಡ್ತದ, ನಿನ್ನ ಮತ್ತು ನನ್ನ ಭವಿಷ್ಯ ನಾಳೆ ರೂಪಿಸಲ್ಪಡ್ತದ, ನಿನ್ನ ಮತ್ತು ನನ್ನ ಭವಿಷ್ಯ ನಾವು ಮುಂದೆ ಚೆನ್ನಾಗಾಗ್ತೀವಿ ಅನ್ನೋ ಆಲೋಚನೆ ಒಳಗೆ ಬದಲಾಗ್ತದ. ಪ್ರಿಯ ದೇವ ಮಗುವೆ, ನಿನ್ನ ಮತ್ತು ನನ್ನ ಭವಿಷ್ಯತ್ತು ಎಂದು ರೂಪಿಸಲ್ಪಟ್ಟಿದೆ ಗೊತ್ತಾ? ಗೊತ್ತಿಲ್ಲ ದೇವ್ರು ಯಾವಾಗ ನಮ್ಮ ಕುರಿತು ಆಲೋಚನೆ ಮಾಡಿದ್ನೋ. ಆದ್ರೆ ನಾನು ಅದನ್ನ ಹೀಗೆ ನಂಬ್ತೇನೆ, ಆದಿಕಾಂಡ ಮೊದಲನೇ ಅಧ್ಯಾಯಕ್ಕಿಂತ ಮೊದಲೇ ದೇವರೇನ್ ಮಾಡಿದ್ದಾರೆ, ನಮ್ಮ ಕುರಿತಾಗಿ ಆಲೋಚನೆ ಮಾಡಿ ನಮ್ಮ ಜೀವಿತವನ್ನ ಆತನೇನ್ ಮಾಡ್ಬಿಟ್ಟಿದ್ದಾನೆ, ನೋಡಿದ್ದಾನೆ. ಆಮೇಲೆ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಮನುಷ್ಯ ಜೀವಿತಕ್ಕೆ ಅಂಗಗಳನ್ನ ದೇವರು ಮಾಡಿಸಿದ್ನು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಆದಾಮ್ ಮತ್ತು ಅವ್ವಳನ್ನ ನಾವು ದೇವರು ತನ್ನ ಕೈಯಾರೆ ರೂಪಿಸೋದನ್ನ ನೋಡ್ತೇವೆ, ದೇವರು ತನ್ನ ಕೈಯಾರೆ ಮಾಡೋದನ್ನ ನಾವು ನೋಡ್ತೇವೆ. ಆದ್ರೆ ಮಿಕ್ಕ ಮಾನವರನ್ನ ದೇವರೇ ಮಾಡಿದ್ದಾರೆ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಮಾನವನನ್ನ ದೇವರು ರೂಪಿಸೋದಕ್ಕೆ ಬಿಟ್ಟಾಗ ದೇವರು ಅವುಗಳನ್ನ ನೋಡಿದ್ನಂತೆ. ಮೇ ಬಿ ಅದು ದೇವದೂತರು ಮಾಡಿದ್ರು ಅಥವಾ ದೇವ್ರು ಹೇಳಿದಕ್ಕೆ ಹಾಗೆ ಅದು ಆಗ್ಬಿಡ್ತೋ ನಮಗೆ ಗೊತ್ತಿಲ್ಲ. ದೇವ್ರೇನ್ ಮಾಡಿದ್ರಂತೆ, ಅದನ್ನ ಮಾಡಿಸಿದ್ನು ಅಂತೇಳಿ ಈ ವಾಕ್ಯ ಭಾಗ ಹೇಳ್ತದೆ. ಆಮೇಲೆ ಹೇಳ್ತದೆ, ಮನುಷ್ಯ ಅಂಗಗಳು ಭೂಮಿಯ ಅದೋ ಭಾಗದಲ್ಲಿ ಮಾಡಲ್ಪಟ್ಟುವಂತೆ. ನಾವು ಬರೇ ತಾಯಿ ಗರ್ಭದಲ್ಲಿ ರೂಪಿಸಲ್ಪಟ್ಟವರಲ್ಲ. ನಾವು ತಾಯಿ ಗರ್ಭದಲ್ಲಿ ನನ್ನ ತಂದೆ ಮತ್ತು ತಾಯಿಯ ಮಿಲನದಿಂದ ನಾವೇನ್ ಮಾಡ್ತೇವೆ, ಒಂದು ಸಣ್ಣ ಅಣುರೇಣುವಾಗಿ, ಸಣ್ಣ ಚುಕ್ಕೆಯಾಗಿ, ಸಣ್ಣ ಕಣದಿಂದ ನಮ್ಮ ರೂಪ ಪ್ರಾರಂಭವಾಗ್ತದೆ. ಆದ್ರೆ ಆ ರೂಪ ಆಲ್ರೆಡಿ ಎಲ್ಲಿ ಪ್ರಾರಂಭವಾಗಿತ್ತಪ್ಪ ಅಂತ ಹೇಳಿದ್ರೆ ಅದೋ ಭಾಗದಲ್ಲಿ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ ದೇವರ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ನಮ್ಮನ್ನು ಆಲ್ರೆಡಿ ರೂಪಿಸಿದ್ದ ಎಲ್ಲಿ ಅಂತ ಹೇಳಿದ್ರೆ ಭೂಮಿಯ ಅದೋ ಭಾಗದಲ್ಲಿ. ಅಲ್ಲಿ ರೂಪಿಸಲ್ಪಟ್ಟಂತ ಆ ವಿಷಯವು ತಾಯಿ ಗರ್ಭದಲ್ಲಿ ಮೂಡಲ್ಪಡ್ತು ಅಷ್ಟೇ ಬಿಟ್ರೆ ಅಲ್ಲಿ ಹೊಸದಾಗೇನು ಆಗುವಂಥದ್ದಲ್ಲ. ಹಾಗಿರುವಾಗ ನೀವು ಆಲೋಚನೆ ಮಾಡ್ಕೊಳ್ರಿ, ಪ್ರತಿ ಮಾನವನು ತಾಯಿ ಗರ್ಭದಲ್ಲಿ ಮೂಡೋದಕ್ಕಿಂತ ಮೊದಲು ಎಲ್ಲಿ ರೂಪಿಸಲ್ಪಡ್ತಾನೆ? ಭೂಮಿಯ ಅಧೋ ಭಾಗದಲ್ಲಿ ಎಂಬುದಾಗಿ ಬೈಬಲ್ ವಾಕ್ಯ ಹೇಳ್ತದೆ. ಆಮೇಲೆ ನಾವು ನೋಡ್ತೀವೇನಪ್ಪ ಅಂತ ಹೇಳಿದ್ರೆ, ಮನುಷ್ಯ ಅಂಗಗಳು, ಒಂದೊಂದು ಅಂಗಗಳು ದೇವರ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ ಅಂತ ಹೇಳಿ ನೂರ ಮೂವತ್ತೊಂಬತ್ತು ಹದಿನಾರನೇ ವಚನದಲ್ಲಿ ಹೇಳ್ತದೆ. ನನ್ನ ಅಂಗಗಳೆಲ್ಲ ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು ಅಂತೇಳಿ. ಆಮೇಲೆ ನಾವು ನೋಡ್ತೀವೇನಪ್ಪ ಅಂತ ಹೇಳಿದ್ರೆ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿಮೂರನೇ ವಚನಕ್ಕೆ ಬಂದಾಗ ಮನುಷ್ಯ ಅಂತರಿಂದ್ರಿಯಗಳು, ಅಂತರಿಂದ್ರಿಯ ಅಂತ ಹೇಳಿದ್ರೆ ಸ್ವಭಾವಗಳು, ಮನುಷ್ಯನು ಗ್ರಹಿಸತಕ್ಕಂಥ, ವಿವೇಚಿಸತಕ್ಕಂಥ ಆ ಒಂದು ಅಂತರ್ ಇಂದ್ರಿಯಗಳು, ಅಂದ್ರೆ ಅಂತರ್ ಅಂದ್ರೆ ಒಳಗಿನ ಇಂದ್ರಿಯಗಳು ಅಂತ ಹೇಳಿದ್ರೆ ಆ ಸ್ಪರ್ಶಾನುಭವವನ್ನ ಅನುಭವಿಸುವಂತ ಒಂದು ಇಂದ್ರಿಯಗಳನ್ನ ದೇವರು ಸೃಷ್ಟಿ ಮಾಡಿ, ಆಮೇಲೆ ಅದೇ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿಮೂರನೇ ವಚನದಲ್ಲಿ ತಾಯಿ ಗರ್ಭದಲ್ಲಿ ನಮ್ಮನ್ನೇನ್ ಮಾಡಿದಂತೆ, ಮುಚ್ಚಿದ್ನಂತೆ. ಆಮೇಲೆ ವಾಕ್ಯ ಹೇಳ್ತದೇನಪ್ಪ ಅಂತ ಹೇಳಿದ್ರೆ ನೂರ ಮೂವತ್ತ ಒಂಬತ್ತನೇ ಕೀರ್ತನೆ ಹದಿನಾಲ್ಕನೇ ವಚನದಲ್ಲಿ ದೇವರ ವಾಕ್ಯ ಏನ್ ಹೇಳ್ತದಪ್ಪ ಅಂತ ಹೇಳಿದ್ರೆ, ನಾನು ಭಯಭರಿತನಾಗಿಯೂ ಅದ್ಭುತನಾಗಿಯೂ ಮಾಡಲ್ಪಟ್ಟದ್ರಿಂದ ನಿನ್ನನ್ನು ಕೊಂಡಾಡ್ತೇನೆ. ಈ ಭಯಭರಿತನಾಗಿಯೂ ಮತ್ತು ಅದ್ಭುತವಾಗಿಯೂ ಅನ್ನುವಂಥ ವಿಷಯ ನಾನು ಮಾತಾಡೋದಾದ್ರೆ ಬಹಳ ದೊಡ್ಡ ಟಾಪಿಕ್ ಇದೆ, ನಾನು ಮುಂದೆ ಹೋಗ್ತೇನೆ. ಹಾಗಾಗಿ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಇವೆಲ್ಲ ಮಾಡಿ ಆದ್ಮೇಲೆ ಮನುಷ್ಯ ನೋಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಫಸ್ಟ್ ದೇವರು ತನ್ನ ಆಲೋಚನೆ ಒಳಗೆ ತನ್ನ ಕಣ್ದೃಷ್ಟಿಯಿಂದ ನಮ್ಮ ಜೀವಿತವನ್ನು ನೋಡಿದ್ನು. ಆ ಜೀವಿತಕ್ಕೆ ಒಂದು ಅಂಗಗಳನ್ನ ದೇವ್ರು ಎಲ್ಲಿ ಮಾಡಿದ್ರಪ್ಪ ಅಂದ್ರೆ ಭೂಮಿಯ ಅದೋ ಭಾಗದಲ್ಲಿ ಮಾಡಿಸಿದ್ರು. ಆಮೇಲೆ ಅದನ್ನ ಪುಸ್ತಕದಲ್ಲಿ ಬರೆಸಿದ್ರು. ಆಮೇಲೆ ನನ್ನ ತಾಯಿ ಗರ್ಭದಲ್ಲಿ ಮುಚ್ಚಿದ್ರು. ಆಮೇಲೆ ನನ್ನನ್ನು ಅದ್ಭುತವಾಗಿಯೂ ಮತ್ತು ಭಯಭರಿತನಾಗಿರುವಂತೆ ಮಾಡಿ ನನ್ನ ಹೊರ ಮಾಡಿದ್ರು, ಅಂದ್ರೆ ಹುಟ್ಟಿಸಿದ್ರು. ಹುಟ್ಟಿಸಿದ ಮೇಲೆ ದೇವ್ರೇನ್ ಮಾಡಿದಾರೆ, ನಮ್ಗೊಂದು ಆಲೋಚನೆ ಮಾಡಿದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಭೂಗರ್ಭದಲ್ಲಿ ರೂಪಿಸಿದ ನಂತರ ತಾಯಿ ಗರ್ಭದಲ್ಲಿ ಮೂಡಿ ನಾವು ಹುಟ್ಟುವುದಕ್ಕಿಂತ ಮೊದಲು ನಮಗೆ ದೇವರೆಲ್ಲವನ್ನ ರೂಪಿಸಿ ಅದಕ್ಕಿಂತ ಮೊದಲೇ ದೇವರು ನಮ್ಮ ಜೀವಿತವನ್ನು ನೋಡಿ ನಾವು ಹುಟ್ಟಿದ ಮೇಲೆ ನಮಗೊಂದು ಆಲೋಚನೆ ಮಾಡಿಟ್ಟಿದ್ದಾನೆ. ನನ್ನ ಜೀವಿತ ಹೀಗಿರ್ಬೇಕಂತೇಳಿ ಆತನೇನ್ ಮಾಡಿದಾನೆ, ಆಲೋಚನೆಯನ್ನ ಮಾಡಿ ಇಟ್ಟಿದ್ದಾನೆ. ಆ ಆಲೋಚನೆಗಳೆಂಥವುಗಳು ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಆಲೋಚನೆಗಳು ಎಂಥವು? ದೇವರು ಮನುಷ್ಯನಿಗಾಗಿ ಆಲೋಚನೆ ಮಾಡಿಟ್ಟಿದ್ದಾನೆಂಬುದಾಗಿ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿನೇಳನೇ ವಚನ ಹೇಳ್ತದೆ. ಓ ದೇವರೇ, ನಿನ್ನ ಆಲೋಚನೆಗಳು ನನಗೆ ಎಷ್ಟೋ ಪ್ರಿಯವಾಗಿವೆ, ಅವುಗಳ ಸಂಖ್ಯೆ ಎಷ್ಟೋ ದೊಡ್ಡದಾಗಿವೆ ಅಂಥೇಳಿ ಆ ವಾಕ್ಯ ಭಾಗ ಮಾತಾಡ್ತದೆ. ನೋಡ್ರಿ, ಪ್ರತಿಯೊಬ್ಬರಿಗಾಗಿ ಯಾರು ಆಲೋಚನೆ ಮಾಡಿದಾರಂತೆ? ನಮಗೋಸ್ಕರವಾಗಿ ತಂದೆ ತಾಯಿಗಳ ಆಲೋಚನೆ ಮಾಡಿಲ್ಲ, ನಮ್ಮನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ನಮಗಾಗಿ, ನಮ್ಮ ಜೀವಿತಕ್ಕಾಗಿ ಆತನು ಆಲೋಚನೆಗಳನ್ನ ಮಾಡಿಟ್ಟಿದ್ದಾನೆ. ನಮ್ಮ ಜೀವಿತ ಹೀಗಿರ್ಬೇಕು, ಆ ಜೀವಿತಕ್ಕೆ ಬೇಕಾದೆಲ್ಲವೂ ಸಹ ಏನೇನ್ ಬೇಕು ಎಂಬುದಾಗಿ ಆತನು ನಮಗೆ ಪ್ಲಾನ್ ಮಾಡಿದ್ದಾನೆ. ಆಲೋಚನೆ ಅಂದ್ರೆ ಏನು? ಪ್ಲಾನ್ಗಳನ್ನ ಮಾಡಿಟ್ಟಿದ್ದಾನೆ. ಆತನ್ ಪ್ಲಾನ್ ಮಾಡಿದಾನಂತೆ. ಆ ಪ್ಲಾನ್ಗಳು ಎಂತವಂತೆ ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಪ್ಲಾನ್ಗಳನ್ನ ದೇವರು ಮಾಡಿಟ್ಟು ಮತ್ತೆ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿನೆಂಟನೇ ವಚನ ಹೇಳ್ತದೆ, ಅವುಗಳನ್ನ ಲೆಕ್ಕಿಸಿದರೆ ಮರಳಿಗಿಂತ ಹೆಚ್ಚಾಗಿವೆ, ನಾನು ಎಚ್ಚರವಾದಾಗ ಇನ್ನೂ ನಿನ್ನ ಬಳಿಯಲ್ಲಿಯೇ ಇದ್ದೇನೆ ಅಂತ ಹೇಳಿ ಆತನ್ ಬಿಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ದೇವರು ಮಾಡೋ ಆಲೋಚನೆ ಹೇಗಿರ್ತ ಅಂತೇಳಿ ನಿಮ್ಗೆ ಅನಿಸ್ತದೆ? ದೇವ್ರು ಎಂತ ಪ್ಲಾನ್ ಮಾಡ್ಬೋದು ಅಂತ ಅನಿಸ್ತದೆ? ಅಲ್ಲಿ ಹೇಳ್ತದೆ, ನೀನ್ ನನ್ಗೆ ಮಾಡಿದಂಥ ಆಲೋಚನೆಗಳು ಪ್ರಿಯವಾಗಿವೆ ಅಂತೇಳಿ. ಹೌದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಮ್ಗೇನ್ ಅನಿಸ್ತದೆ? ದೇವ್ರು ಪ್ಲಾನ್ ಮಾಡಿದಾನಂದ್ರೆ ಏನಂತೇಳಿ ಅನಿಸ್ತದೆ? ಇವಾಗ ನಿಮ್ಗೆ ಯಾರಾದ್ರೂ ಒಬ್ರು ಬರ್ತಡೆಗೋಸ್ಕರವಾಗಿ ಸರ್ಪ್ರೈಸ್ ಆಗಿ ಪ್ಲಾನ್ ಮಾಡಿ ಏನೋ ಆಲೋಚನೆ ಮಾಡಿ ನಿಮಗೆ ಸರ್ಪ್ರೈಸ್ ಆಗಿ ಏನೋ ಕೊಡ್ಬೇಕಂತೇಳಿ ಆಲೋಚನೆ ಮಾಡ್ಕೊಂಡಾಗ ಅವ್ರು ನಮಗೆ ಸಣ್ಣದನ್ನ ಕೊಡ್ತಾರೆ, ನಮಗೆ ಏನೋ ಒಂದು ಸಣ್ಣದನ್ನ ಮಾಡ್ಬಿಡ್ತಾರೆ ಅಂತೇಳಿ ಅನಿಸ್ತದ? ಹೇಗೆ ಅನಿಸ್ತದೆ ಪ್ರಿಯ ದೇವ ಮಗುವೆ ನಿಮ್ಗೆ? ಈಗ ಮಾನವರಾದಂಥ ನಾವು ಒಬ್ಬರಿಗೆ ಬರ್ತಡೆ ಮಾಡುವಾಗ, ಸರ್ಪ್ರೈಸ್ ಆಗಿ ಬರ್ತಡೆ ಪ್ಲಾನ್ ಮಾಡುವಾಗ ನಾವು ಶ್ರೇಷ್ಠವಾಗಿ ಆಲೋಚನೆ ಮಾಡೋದಾದ್ರೆ ದೇವರು ನಮ್ಮ ಕುರಿತು ಎಂಥ ಆಲೋಚನೆಗಳು ಮಾಡ್ಬೋದು? ಅದು ಎಂಥ ಆಲೋಚನೆ ಅಪ್ಪ ಅಂದ್ರೆ ಪ್ರಿಯವಾದ ಆಲೋಚನೆ. ಅಂದ್ರೆ ನಮಗೆ ಇಷ್ಟವಾದಂಥ ಆಲೋಚನೆಗಳು, ನಮಗೆ ಹಿತವಾದಂಥ ಆಲೋಚನೆಗಳು, ನಮಗೆ ಒಳ್ಳೆಯ ಆಲೋಚನೆಗಳನ್ನ ದೇವರೇನ್ ಮಾಡಿದಾರಂತೆ ಮಾಡಿದಾರಂತೆ. ಯೆಶಾಯನು ಬರೆದ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟನೇ ವಚನ ಮತ್ತು ಒಂಬತ್ತನೇ ವಚನ ಹೀಗೆ ಹೇಳ್ತದೆ. ದೇವರು ಹೀಗೆ ಹೇಳ್ತಾರೆ, ನಿಮ್ಮ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಮತ್ತೆ ಆಮೇಲೆ ಹೇಳ್ತಾರೆ, ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವಾಗಿವೋ ಅಷ್ಟು ಉನ್ನತವಾಗಿವೆ ಅಂತ ಹೇಳಿ ದೇವರು ಹೇಳ್ತಾರೆ. ಏನದರ ಅರ್ಥ ಏನು? ಅದರ ಅರ್ಥ ಏನಪ್ಪಾ ಅಂದ್ರೆ, ನಾನ್ ನನ್ನ ಜೀವಿತಕ್ಕೋಸ್ಕರ ಒಂದು ಆಲೋಚನೆ ಮಾಡಿದ್ರೆ ಆ ಒಂದು ಆಲೋಚನೆ ದೇವರು ಅಂದ್ರೆ ನಾನ್ ಮಾಡುವಂತ ನನ್ನ ಜೀವಿತಕ್ಕಾಗಿ ಮಾಡುವಂತ ಆಲೋಚನೆ ಇದೆಯಲ್ಲ, ಆ ಆಲೋಚನೆಯನ್ನ ನಾವು ಮಾಡಿದ್ರೆ ನಾವು ಒಂದು ಹಣ ಅಥವಾ ಒಂದು ಸಂಗತಿ ಒಂದು ಇದರಿಂದ ಇದು ಪೂರ್ತಿ ಆಗ್ಲಿ ಅಂತ ಹೇಳಿ ನಾವು ಒಂದು ಸಣ್ಣದಾಗಿ ಆಲೋಚನೆ ಮಾಡ್ಕೊಳ್ತೀವಿ. ಆದ್ರೆ ನಾವು ಮಾಡಿದಂತ ಆಲೋಚನೆಗಿಂತ ದೇವರ ಆಲೋಚನೆ ಹೇಗಿರ್ತಂತ ಗೊತ್ತಾ? ನಮಗೋಸ್ಕರ ಮಾಡೋದು ಒಂದು ಆಲೋಚನೆ. ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತವಾಗಿರ್ತದೆ. ಅಂದ್ರೆ ನಾವು ನಮ್ಮ ಜೀವಿತಕ್ಕಾಗಿ ಮಾಡಿಕೊಳ್ಳುವಂಥ ಆಲೋಚನೆಗಿಂತ ದೇವರು ಮಾಡುವಂಥ ಪ್ಲಾನ್ಗಳು, ದೇವರು ಮಾಡುವಂಥ ಆಲೋಚನೆಗಳು ಆಕಾಶದಷ್ಟು ಎತ್ತರವಾಗಿರ್ತದಂತೆ. ನಾನು ಮೊನ್ನೆ ಹೇಳಿದ್ದೇನೆ, ಆಕಾಶ ಎಷ್ಟು ಎತ್ತರಕ್ಕಿದೆ ಅಂತೇಳಿ ಇದುವರೆಗೂ ಸಹ ಯಾವುದೇ ಮಾನವನು ಅಳತೆ ಮಾಡಲಿಲ್ಲ, ಗ್ರಹಿಸ್ಕೊಳ್ಳಿಲ್ಲ. ಮನುಷ್ಯನ ಗ್ರಹಿಕೆಗೆ ಇವತ್ತು ಅದು ಎಟಕದ ರೀತಿಯಲ್ಲಿ ಅದು ಅಷ್ಟು ಎತ್ತರದಲ್ಲಿ ಅದು ಕೂತ್ಕೊಂಡ್ಬಿಟ್ಟಿದೆ. ಅಷ್ಟು ಎತ್ತರದಲ್ಲಿ ದೇವರದನ್ನ ಆಕಾಶವನ್ನು ನೇಮಿಸ್ಬಿಟ್ಟಿದ್ದಾನೆ. ಹಾಗಾದ್ರೆ ಮನುಷ್ಯನಿಗೆ ಅಳತೆ ಗೊತ್ತಿಲ್ಲದಿರುವಂತ ಆ ಒಂದು ಆಕಾಶದ ಎತ್ತರಕ್ಕೆ ಮನುಷ್ಯನಿಗೆ ದೇವರು ಆಲೋಚನೆ ಮಾಡ್ತಾರಂದ್ರೆ ನಿಮ್ಗೆ ಹೇಗೆ ಅನಿಸ್ತದೆ? ಹಾಗಾದ್ರೆ ನಿನ್ಗೂ ನನ್ಗೂ ದೇವ್ರು ಪ್ಲಾನ್ ಮಾಡಿದಾರೆ. ಆ ಪ್ಲಾನ್ ಎಂತದಂತ್ರಿ? ಭೂಮಿ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತವಾದ ಪ್ಲಾನ್ಗಳು, ಅಷ್ಟು ಉನ್ನತವಾದ ಪ್ಲಾನ್ಗಳನ್ನ ದೇವರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಪ್ಲಾನ್ಗಳು ನಮ್ಗೆ ಏನಾಗಿರ್ತವೆ? ಪ್ರಿಯವಾಗಿರ್ತದೆ ಅಂತ ಹೇಳಿ ನೂರ ಮೂವತ್ತೊಂಬತ್ತನೇ ಕೀರ್ತನೆ ನಮ್ಗೆ ಹೇಳ್ತದೆ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಮಾಡುವ ಆಲೋಚನೆ ಹೇಗಿರ್ತಂದ್ರೆ ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತವಾಗಿರ್ತದೆ. ಮನುಷ್ಯನಿಗೆ ಮಾಡಿದ ಆಲೋಚನೆಗಳು ಅಂದ್ರೆ ದೇವರು ಮನುಷ್ಯನಿಗೆ ಮಾಡಿದ ಆಲೋಚನೆಗಳು ಎಷ್ಟಿದಾವ ಅಂತ ಹೇಳಿ ನಿಮಗೆ ಅನಿಸ್ತದೆ? ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅವು ಎಷ್ಟಿದಾವ ಅಂತೇಳಿ ನಿಮಗೆ ಅನಿಸ್ತದೆ? ಮಾನವನಿಗಾಗಿ ಮಾಡಲ್ಪಟ್ಟ ಆಲೋಚನೆಗಳು ಎಷ್ಟಿದಾವ ಅಂತೇಳಿ ನಿಮಗೆ ಅನಿಸ್ತದೆ? ನಿನ್ಗಾಗಿ ನನ್ಗಾಗಿ ದೇವರು ಮಾಡಲ್ಪಟ್ಟಂತ ಆಲೋಚನೆಗಳು ಎಷ್ಟಿದಾವ ಅಂತ ನಿಮಗೆ ಅನಿಸ್ತದೆ? ಅಲ್ಲಿ ವಾಕ್ಯ ಹೇಳ್ತದೆ, ನೂರ ಮೂವತ್ತ ಒಂಬತ್ತನೇ ಕೀರ್ತನೆ, ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿನೇಳು ಮತ್ತು ಹದಿನೆಂಟನೇ ವಚನ ಹೇಳ್ತದೆ. ಒಂದೊಂದು ವಿಷಯ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ದೇವರು ಮಾಡಿದಂತ ಆಲೋಚನೆಗಳು ನಮಗೆ ಪ್ರಿಯವಾಗಿವೆ ಅಂತ ಹೇಳಿ ಅದಾದ ಮೇಲೆ ಅಲ್ಲಿ ಹೇಳ್ತದೆ, ಮಾನವನಿಗಾಗಿ ಅಂದ್ರೆ ನನ್ಗಾಗಿ ಮಾಡಲ್ಪಟ್ಟ ಆಲೋಚನೆಗಳ ಸಂಖ್ಯೆ ಎಷ್ಟೋ ದೊಡ್ಡದು ಅಂತೇಳಿ. ಓಕೆ, ಜಾಗ್ರತೆ ಕೇಳಿಸ್ಕೊಡ್ರಿ. ದೇವರು ನಮಗಾಗಿ ಮಾಡಲ್ಪಟ್ಟಂತ ಆಲೋಚನೆಗಳ ಸಂಖ್ಯೆ ಎಷ್ಟಿದೆ ಅಂತೇಳಿ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಅಂದ್ರೆ ಎಷ್ಟೋ ದೊಡ್ಡದು ಅಂತೇಳಿ ಅಲ್ಲಿ ವಾಕ್ಯ ಹೇಳ್ತದೆ. ಸಂಖ್ಯೆ ಅಂದ್ರೆ ಒಂದನ್ನ ಎಣಿಕೆ ಮಾಡೋದಕ್ಕೋಸ್ಕರವಾಗಿ ಉಪಯೋಗಿಸುವಂತ ಒಂದು ಗುರುತುಗಳು, ಚಿಹ್ನೆಗಳು. ಈಗ ಆ ಸಂಖ್ಯೆಯನ್ನು ಯಾರು ಹೇಳ್ತಾರೆ? ಮನುಷ್ಯರು. ಈ ಭೂಲೋಕದಲ್ಲಿರುವಂತ ಎಲ್ಲಾ ಮನುಷ್ಯರು ಸೇರ್ಕೊಂಡು ಎಷ್ಟೇ ನಂಬರ್ಗಳು ಹೇಳಿ, ಎಷ್ಟೇ ನಂಬರ್ಗಳು ಹೇಳ್ರಿ, ಇಷ್ಟು ಮಾಡಿದ್ದಾರೆ ದೇವರು, ಇಷ್ಟು ನಂಬರ್, ಇಷ್ಟು ಕೋಟಿ, ಇಷ್ಟು ಲಕ್ಷ, ಇಷ್ಟು ಮಿಲಿಯ, ಇಷ್ಟು ಬಿಲಿಯ ಆಲೋಚನೆಗಳು ನಮಗೆ ಮಾಡಿಟ್ಟಿದ್ದಾರೆ ದೇವರು ಅಂತೇಳಿ ನೀವು ಹೇಳೋದು. ಆದ್ರೆ ದೇವರು ಹೇಳ್ತಾರೆ, ಇಲ್ಲ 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 ಇಲ್ಲ, ನೀವು ಹೇಳ್ತಿರೋ ನಂಬರ್ಗಿಂತ ಇನ್ನೂ ಹೆಚ್ಚು. ಅಂದ್ರೆ ಏನದ್ರ ಅರ್ಥ ಏನು? ಎಷ್ಟೋ ಅಂದ್ರೆ ಅದನ್ನ ನಾವು ಇಷ್ಟೇ ಅಂತೇಳಿ ನಿಖರವಾಗಿ ಹೇಳೋಕೆ ಸಾಧ್ಯವಿಲ್ಲ. ನಿಖರವಾಗಿ ಇಷ್ಟೇ ದೇವರು ನಮಗೋಸ್ಕರ ಪ್ಲಾನ್ ಮಾಡಿಟ್ಟಿದ್ದಾರೆ ಅಂತೇಳಿ ಹೇಳಕ್ ಸಾಧ್ಯನೇ ಇಲ್ಲ. ಅಂದ್ರೆ ಹೇಳಕ್ಕಾಗದಿರುವಷ್ಟು ಪ್ಲಾನ್ಗಳನ್ನ ದೇವ್ರೇನ್ ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಹೇಳಿ ವಾಕ್ಯ ಹೇಳ್ತದೆ. ಹಾಗೆಯೇ ನಲ್ವತ್ತನೇ ಕೀರ್ತನೆ ಐದನೇ ವಚನಕ್ಕೆ ಬಂದಾಗ, ಓ ನನ್ನ ದೇವರಾದ ಕರ್ತನೆ, ನೀನು ಮಾಡಿದ ನಿನ್ನ ಅದ್ಭುತ ಕಾರ್ಯಗಳು, ನಮ್ಮ ಕಡೆಗಿರುವ ನಿನ್ನ ಆಲೋಚನೆಗಳು ಬಹಳ, ಅವುಗಳನ್ನು ಕ್ರಮವಾಗಿ ನಿನ್ನ ಮುಂದೆ ಎಣಿಸಲಾರೆನು, ಅವುಗಳನ್ನು ನಾನು ತಿಳಿಸಿ ಹೇಳಬೇಕಾದ್ರೆ ಎಣಿಸುವುದಕ್ಕಿಂತ ಹೆಚ್ಚಾಗಿದೆ. ಅಂದ್ರೆ ಈ ವಾಕ್ಯ ಏನ್ ಹೇಳ್ತಂದ್ರೆ, ಮತ್ತೆ ಕೀರ್ತನೆಗಾರನ ಹೇಳ್ತಾನೆ, ಅವು ಎಣಿಸೋದಕ್ಕಿಂತ ಹೆಚ್ಚು. ನೀವೆಷ್ಟೇ ನಂಬರ್ ಹೇಳ್ರಿ, ದೇವ್ರು ಹೇಳ್ತಾರೆ, ಆ ನಂಬರ್ಗಿಂತ ಜಾಸ್ತಿ ನಿಮ್ಗೆ ಆಲೋಚನೆ ಮಾಡಿದ್ದೇನೆ. ನೀವೆಷ್ಟೇ ಕೋಟಿ ಆಲೋಚನೆ ಮಾಡಿದೆ ದೇವ್ರೇ ಅಂತ ದೇವ್ರಿಗೆ ಹೇಳ್ರಿ. ದೇವ್ರು ಹೇಳ್ತಾರೆ, ಇಲ್ಲ ಮಗನೇ, ಇಲ್ಲ ಮಗಳೇ, ಅದಕ್ಕಿಂತ ಜಾಸ್ತಿ ಆಲೋಚನೆ ನಾನು ನಿಮ್ಗೋಸ್ಕರ ಮಾಡಿದ್ದೇನೆ. ನೀವೆಷ್ಟೇ ಕೋಟಿ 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 ಆಲೋಚನೆ ದೇವ್ರೇ ನಮಗೋಸ್ಕರ ನೀನು ಮಾಡಿಟ್ಟಿದ್ಯಾ ಅಂತ ಹೇಳ್ರಿ. ದೇವ್ರು ಹೇಳ್ತಾನೆ, ಇಲ್ಲ ನನ್ನ ಮಗಳೇ, ಇಲ್ಲ ನನ್ನ ಮಗನೇ, ನೀವು ಹೇಳ್ತಾ ಇದ್ದೀರಲ್ಲ ಆ ನಂಬರ್, ಆ ನಂಬರ್ಗಿಂತ ಜಾಸ್ತಿ ನಾನು ಆಲೋಚನೆಗಳು ಮಾಡಿಟ್ಟಿದ್ದೇನೆ ನಿಮಗೆ. ನೀವು ಭೂಲೋಕದ ಎಲ್ಲಾ ಮನುಷ್ಯರು ಒಟ್ಟುಗೂಡ್ಕೊಂಡು ನಿಮ್ಗೆ ಎಷ್ಟೆಲ್ಲ ನಂಬರ್ ಹೇಳಕ್ಕಾಗ್ತದೆ ಎಲ್ಲಾ ನಂಬರ್ಗಳು ಹೇಳ್ರಿ. ದೇವ್ರು ಹೇಳ್ತಾನೆ, ಇಲ್ಲ ಮಗನೇ, ಇಲ್ಲ ಮಗಳೇ, ನಾನು ಅವುಗಳಿಗಿಂತ ಹೆಚ್ಚಾದ ಆಲೋಚನೆಗಳು ಮಾಡಿದ್ದೇನೆ. ಅಂದ್ರೆ ನಾ ಹೇಳೋದು ಕೇಳಿಸ್ಕೊಳ್ರಿ, ಅಲ್ಲಿ ವಾಕ್ಯ ಹೇಳ್ತದೆ ನಲವತ್ತನೇ ಕೀರ್ತನೆ ಐದನೇ ವಚನದಲ್ಲಿ, ಅವು ಎಣಿಸುವುದಕ್ಕಿಂತ ಹೆಚ್ಚಾಗಿವೆ. ನೀವೇನೆಲ್ಲ ಎಣಿಕೆ ಮಾಡ್ತಿರೋ ಅವುಗಳಿಗಿಂತ ಜಾಸ್ತಿ ದೇವರೇನ್ ಮಾಡಿದಾರಂತೆ, ನಮಗೋಸ್ಕರ ಆಲೋಚನೆ ಮಾಡಿದಾರಂತೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನಿಮಗೇನ್ ಅನಿಸ್ತದೆ? ದೇವರು ನಮಗೆ ಪ್ರಿಯವಾದ ಆಲೋಚನೆಗಳು ಮಾಡಿದ್ದಾನೆ, ದೇವರು ನಮಗೆ ಎಷ್ಟೋ ಆಲೋಚನೆಗಳು ಮಾಡಿದ್ದಾನೆ. ಮತ್ತೆ ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿನೆಂಟನೇ ವಚನ ಹೀಗೆ ಹೇಳ್ತದೆ, ಅವುಗಳನ್ನ ಲೆಕ್ಕಿಸಿದರೆ ಮರಳಿಗಿಂತ ಹೆಚ್ಚಾಗಿವೆ. ಅಂದ್ರೆ ದೇವರು ನಮಗೋಸ್ಕರವಾಗಿ ಏನೆಲ್ಲ ಆಲೋಚನೆ ಮಾಡಿಟ್ಟಿದ್ದಾರೋ ಭೂಲೋಕದ ಎಲ್ಲಾ ಮರಳನ್ನ ನೀವು ಗುಡ್ಡೆ ಹಾಕೋದಾದ್ರೆ, ಕೂಡಿಸೋದಾದ್ರೆ ಆ ಮರಳಿಗಿಂತ ಹೆಚ್ಚಾಗಿದೆ. ಹಾಗಾದ್ರೆ ಈಗ ನಾನ್ ನಿಮಗೆ ಹೇಳುವಂತ ವಿಷಯ, ನಿಮಗೆ ದೇವರು ಮರಳಿಗಿಂತಲೂ ಹೆಚ್ಚಾದಂತ ಪ್ಲಾನ್ಗಳನ್ನ ದೇವರು ಮಾಡಿದ್ದಾದ್ರೆ ನೀವೊಂದು ಮೂಟೆನ ತಕೊಂಡು ಆ ಮೂಟೆಯಲ್ಲಿ ಮರಳನ್ನು ತುಂಬ್ರಿ. ಇಲ್ಲ ನೀವೊಂದು ಸಣ್ಣ ಬಕೆಟ್ ಅನ್ನು ತಕೊಂಡು ಅದರಲ್ಲಿ ಮರಳನ್ನು ತುಂಬ್ರಿ. ಇಲ್ಲ ನೀವೊಂದು ಸಣ್ಣ ಬಾಕ್ಸ್ ಅನ್ನು ತಕೊಂಡು ಆ ಮರಳನ್ನು ತುಂಬ್ರಿ. ಈಗ ಸಣ್ಣ ಬಾಕ್ಸ್ ಅಲ್ಲಿರುವಂತ ಮರಳನ್ನ, ಬಕೆಟ್ ಅಲ್ಲಿರುವಂತ ಮರಳನ್ನ, ಮೂಟೆಲಿರುವಂತ ಮರಳನ್ನ ಎಣಿಸ್ರಿ. ನಿಮಗೆ ಎಣಿಸಕ್ಕಾದ್ರೆ ಎಣಿಸ್ರಿ. ಎಣಿಸೋದಾದ್ರೆ ನಿಮಗೆ ಅದು ಎಷ್ಟಾಗಿರ್ತದೆ, ಬಹಳ ಕಡಿಮೆ ಆಗಿ ಕಾಣಿಸ್ತದ ನಿಮಗೆ. ಅದನ್ನ ಎಣಿಕೆ ಮಾಡ್ತಾ ಹೋದ್ರೆ ಲಕ್ಷ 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 ಗಟ್ಲೆ ಕೋಟಿಗಟ್ಲೆ ಕಣಗಳು, ಮರಳಿನ ಕಣಗಳು ಅಲ್ಲಿರ್ತದೆ. ಹಾಗಾದ್ರೆ ಒಂದು ಮೂಟೆಯಲ್ಲಿರುವಂತ, ಒಂದು ಬಕೆಟ್ ಅಲ್ಲಿರುವಂತ, ಒಂದು ಬಾಕ್ಸ್ ಅಲ್ಲಿರುವಂತ ಆ ಮರಳೆ ಅಷ್ಟಿರೋದಾದ್ರೆ ಪ್ರಿಯ ದೇವ ಮಗುವೆ, ಭೂಲೋಕದಲ್ಲಿ ಎಷ್ಟು ಮರಳಿದೆ ನಿಮಗೆ ಗೊತ್ತಾ? ಮರುಭೂಮಿಯಲ್ಲಿರುವಂತಹ ಮರಳು, ಸಮುದ್ರದಲ್ಲಿರುವಂತಹ ಮರಳು, ನಾವು ನೋಡುವಂತ ಭೂಮಿಯಲ್ಲಿ ಹೆಚ್ಚು ಪಾಲು ಏನಿದೆಯಪ್ಪ ಅಂತ ಹೇಳಿದ್ರೆ ಸಮುದ್ರ ಇದೆ. ಆ ಸಮುದ್ರದ ಕೆಳಗೆಲ್ಲ ಏನಿದೆ ಗೊತ್ತಾ? ಮರಳಿದೆ. ಅಂದ್ರೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಭೂಮಿಗಿಂತ ಹೆಚ್ಚಾಗಿ ಸಮುದ್ರದಲ್ಲಿರುವಂತಹ ಮರಳು ನಮಗೆ ಹೆಚ್ಚಿದೆ ಅಂತ ಹೇಳಿ ಇದರಿಂದ ಅರ್ಥ ಆಗ್ತದೆ. ಹೀಗಿರುವಾಗ ಇಂಥ ದೇವರು, ನಾನು ಹುಟ್ಟೋದಕ್ಕಿಂತ ಮೊದಲು ನನ್ನ ಜೀವಿತವನ್ನು ನೋಡಿದ ದೇವರು, ನಾನು ಹುಟ್ಟಿದ ಮೇಲೆ ನನಗೋಸ್ಕರ ಪ್ಲಾನ್ ಮಾಡಿಟ್ಟಂತ ದೇವರು, ಈಗ ನೀವು ಆಲೋಚನೆ ಮಾಡ್ಕೊಳ್ರಿ ನಿಮಗೆ ಎಂಥ ದೇವರಿದ್ದಾರೆ ಅಂತೇಳಿ. ನೀವು ಹುಟ್ಟೋದಕ್ಕಿಂತ ಮೊದಲೇ ದೇವರು ನಿಮ್ಮ ಜೀವಿತವನ್ನು ನೋಡಿದ್ದಾರೆ. ನೀವು ಹುಟ್ಟಿದ ಮೇಲೆ ನಿಮಗೆ ಏನೆಲ್ಲ ಬೇಕು ಅಂತೇಳಿ ದೇವರು ಪ್ಲಾನ್ ಮಾಡಿಟ್ಟಿದ್ದಾರೆ. ಈಗ ನನ್ನ ಪ್ರಶ್ನೆ ಏನಂದ್ರೆ, ಇಂಥ ಜೀವಿತವನ್ನ ನೀನು ಅನುಭವಿಸ್ತಾ ಇದೀಯಾ? ಇಂಥ ಜೀವಿತ ನೀನು ಜೀವಿಸ್ತಾ ಇದೀಯಾ? ದೇವರು ನಿನಗಾಗಿ ಇಟ್ಟಂತ ಇಂಥ ಜೀವಿತವನ್ನ ನೀನು ಜೀವಿಸ್ತಾ ಇದೀಯಾ? ಇಂಥ ಜೀವಿತ ಇವತ್ತು ನಿನಗೂ ಮತ್ತು ನನಗೂ ಇದೆಯಾ? ಪ್ರಿಯ ದೇವ ಮಗುವೇ, ಇಂದು ನಾನು ನಿಮಗೆ ನಿಜವಾಗ್ಲೂ ಹೇಳಲಿಕ್ಕೆ ಸಾಧ್ಯ, ದೇವರಿಟ್ಟಂತ ಶ್ರೇಷ್ಠವಾದ ಜೀವಿತ ಇಂದು ನಾನು ಸಹ ಅನುಭವಿಸಲಿಲ್ಲ. ಇಂದು ನಾನು ಸಹ ಅನುಭವಿಸಲಿಲ್ಲ. ಹಾಗಾದ್ರೆ ಇವತ್ತು ನಾನೇ ಅನುಭವಿಸಲಿಲ್ಲವಾದ್ರೆ ಇನ್ನು ನಿಮ್ಮ ಸ್ಥಿತಿ ಏನಾಗಿರ್ತದೆ? ಒಂದ್ಸಾರಿ ಆಲೋಚನೆ ಮಾಡ್ರಿ. ಪ್ರಿಯ ದೇವ ಮಗುವೇ, ದೇವರಿಟ್ಟಂತಹ ಶ್ರೇಷ್ಠವಾದ ಜೀವಿತವನ್ನ ಅನುಭವಿಸ್ಲಿಕ್ಕೆ ಹೋಗ್ತೀಯಾ? ಆ ಶ್ರೇಷ್ಠ ಜೀವಿತಕ್ಕಾಗಿ ಎದ್ದೇಳ್ತೀಯ, ಶ್ರೇಷ್ಠ ಜೀವಿತಕ್ಕಾಗಿ ಎದ್ದು ನಿಲ್ತೀಯ, ಶ್ರೇಷ್ಠ ಜೀವಿತಕ್ಕಾಗಿ ಬಲಗೊಳ್ತೀಯ. ಪ್ರಿಯ ದೇವ ಮಗುವೆ, ನಿನಗಾಗಿ ದೇವರು ಶ್ರೇಷ್ಠವಾದ ಬದುಕನ್ನ ನೋಡಿ ಶ್ರೇಷ್ಠವಾದ ಬದುಕಿಗೆ ಬೇಕಾದ ಎಲ್ಲಾ ಪ್ಲಾನ್ಗಳನ್ನ ದೇವರು ಮಾಡಿಟ್ಟಾಗ ನಾನಿನ್ನು ಹೀಗೆ ಇರ್ಬೇಕಾ? ಇನ್ನೊಂದು ಪ್ರಶ್ನೆ ಹಾಕೊಳ್ರಿ, ಈಗ ನಾನು ಇರುವಂತದ್ದು ದೇವರು ನೇಮಿಸಿದ, ದೇವರು ನೋಡಿದಂತ ಜೀವಿತವಾ? ಹಾಗಾದ್ರೆ ದೇವರು ನೋಡಿದ, ದೇವರು ನೇಮಿಸಿದ ಜೀವಿತ ಅದು ಅಲ್ಲದೆ ಹೋದ್ರೆ ಅಲ್ಲಿ ನಾನು ಎಷ್ಟು ಮಾತ್ರಕ್ಕಿರಬಾರ್ದು. ನಾನು ಎದ್ದೇಳ್ಬೇಕು, ನಾನು ಮತ್ತೆ ಸಿಡಿದೇಳ್ಬೇಕು, ನಾನು ಬಲಗೊಂಡು ದೇವರ ಮಹಿಮೆಗಾಗಿ ನಾನು ಇನ್ನು ಪ್ರಜ್ವಲಿಸಬೇಕಾಗಿದೆ. ಪ್ರಿಯ ದೇವ ಮಗುವೇ ಎದ್ದೇಳು, ಪ್ರಿಯ ದೇವ ಮಗುವೇ ಎದ್ದೇಳು, ದೇವರ ಮಹಿಮೆಯ ಜೀವಿತಕ್ಕಾಗಿ ಬಾ ಮೇಲೆ. ಪ್ರಿಯ ದೇವ ಮಗುವೇ, ದೇವರಿಟ್ಟಂತ ಆ ಶ್ರೇಷ್ಠವಾದ ಕೃಪೆಯನ್ನ, ಶ್ರೇಷ್ಠವಾದ ದಯೆಯನ್ನ ನೀನು ಅನುಭವಿಸು. ದೇವರು ಇಟ್ಟಂತ ಶ್ರೇಷ್ಠ ಜೀವಿತ, ದೇವರು ಇಟ್ಟಂತ ಶ್ರೇಷ್ಠ ಬದುಕು, ಆ ದೇವರಿಟ್ಟಂತ ಶ್ರೇಷ್ಠವಾದ ಭವಿಷ್ಯತ್ತು ನಿನಗಾಗಿದೆ. ಇದನ್ನ ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.